ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕನಕ ಬಂದು ಸ್ವಪ್ನ ಹತ್ರ ಮಾತಾಡೋದಿಕ್ ಬರ್ತಾಳೆ. ನೋಡಿದ್ರೆ ಅವಳ ಮೇಲಿರೋ ಕೋಪ ನೋಡಿ ಅವಳನ್ನ ಕತ್ತಿಚ್ಕಿ ಸಾಯ್ ಕತ್ತಿಸ್ಕಿ ಸಾಯಿಸೋದಿಕ್ಕೆ ಹೋಗ್ತಾ ಇರ್ತಾರೆ. ನೀನ್ ಇರೋದ್ ಬೇಡ ಕಣೆ, ನಿನ್ನಿಂದ ನನ್ ಮಗಳು ಜೀವನ ಹಾಳಾಗ್ತಿದೆ, ನೀನ್ ಮಾಡ್ದೆ ನೀನ್ ಮಾಡೋ ತಪ್ಪಿಗೆಲ್ಲ ನನ್ ಮಗಳು ಅನ್ಭವಿಸ್ಬೇಕು ಅಂತ ಕೋಪದಲ್ಲಿ ಅವಳನ್ನ ಹೊಡಿಯೋದಿಕ್ ಹೋಗ್ತಾ ಇರ್ತಾಳೆ. ಅಮ್ಮ, ಯಾಕ್ ನೀನ್ ನನಗ್ ಆ ತರ ಹೊಡಿತಿದ್ಯಾ, ನೀನ್ ಸುಮ್ನೆ ಇರೋದಿಕ್ಕಾಗಲ್ವಾ ಅಂತ ಹೆದ್ರುತ್ರ ಕೊಡ್ತಾ ಇರ್ತಾಳೆ ಕನಕಗೆ. ನೀನ್ ಮಾಡೋ ಗನಂದಾರಿಯಿಂದ ಏನೇನ್ ಅನಾಹುತ ಆಗ್ತಿದೆ ಅಂತ ಗೊತ್ತಾ? ನೀನು ಇಷ್ಟು ದಿವಸ ಪ್ರೆಗ್ನೆಂಟ್ ಅಂತ ನಾಟಕ ಆಡಿದಲ್ದಿರ ಮತ್ತೆ ನನಗೆ ಎದುರುತ್ರ ಕೊಡ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾಳೆ ಕನಕ. ಸಾಕು ನಿಲ್ಸಮ್ಮ, ನನ್ ಜೀವನ ನಾನ್ ನೋಡ್ಕೋತೀನಿ, ನೀನ್ ಯಾರ್ ಬರೋದಿಕ್ಕೆ, ನಿನ್ ಚಾಪ್ಟರ್ ಇನ್ನ ಮುಗೀತು, ಇನ್ನ ನೀನ್ ನನ್ ಸಂಸಾರಕ್ಕೆ ಬರೋ ಹಾಗಿಲ್ಲ, ಬಂದ್ರೆ ಅಮ್ಮನ್ ತರ ಬಂದಿ ನಮ್ ಮನೇಲಿ ಏನ್ ಊಟ ಹಾಕ್ತಾರೋ ಅದನ್ ತಿನ್ಕೊಂಡ್ ಹೋಗೋದ್ನ ಕಲಿ, ಇನ್ನ ನೀನ್ ನನ್ ವಿಚಾರಕ್ಕೆಲ್ಲ ಬರ್ಬೇಡ ಅಂತ ಎದುರುತ್ರ ಕೊಡ್ತಾ ಇರ್ತಾಳೆ. ಕನಕಾಗೆ ಆ ವಿಚಾರ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗಿರುತ್ತೆ. ಏನು, ನಿನ್ನ ಇಪ್ಪತ್ ವರ್ಷದಿಂದ ಹೆತ್ತು ಹೊತ್ತು ಸಾಕಿರೋಳ್ಗೆ ನನ್ಗೆ ಈ ತರ ಮಾತಾಡ್ತಾ ಇದ್ಯಾ, ಕಾವ್ಯನ್ ಮೇಲೆ ಅಷ್ಟು ಅವಮಾನ, ಕಾವ್ಯನ್ ಮೇಲೆ ಅಷ್ಟು ನೀನು ಇಲ್ದೇ ಇರೋ ಆರೋಪನ ಓಡ್ಸಿದ್ಯಾ, ಇನ್ನ ನನ್ ಮೇಲ್ ಬಿಡ್ತೀಯಾ ನೀನು ಅಂತ ನಾಗೆ ಕನಕ ಹೊಡೆದೇ ಬಿಡ್ತಾಳೆ. ನೀನ್ ಯಾರು ನನಗ್ ಹೊಡಿಯಕ್ಕೆ, ನನ್ ಗಂಡನೇ ನನಗೆ ಹೊಡಿಯಲ್ಲ, ನೀನ್ ಯಾರು ಹೊಡಿಯಕ್ಕೆ ಅಂತ ಅವ್ರ ಅಮ್ಮನ್ಗೆ ಮಾತಾಡ್ತಾ ಇರ್ತಾಳೆ. ಇನ್ನ ನೀನು ಈ ಮನೆಗ್ ಬರೋದ್ನೆಲ್ಲ ಇಟ್ಕೊಳಕ್ ಹೋಗ್ಬೇಡ, ಬಂದ್ರು ಎಷ್ಟ್ರಲ್ಲಿರ್ಬೇಕೋ ಅಷ್ಟ್ರಲ್ಲಿರು, ಇನ್ ಯಾವ್ದೇ ಭ್ರಮ್ ಯಾರೇ ಬಂದ್ರು ನನ್ನ ಈ ಮನೆಯಿಂದ ದೂರ ಮಾಡೋದಿಕ್ಕಾಗಲ್ಲ ಅಂತ ಅವಳಿಗೆ ಶಪಥ ಮಾಡ್ತಾ ಇರ್ತಾಳೆ. ಸಾಕು ಕಣೆ, ನೀನ್ ಮಾಡಿರೋ ತಪ್ಪಿಗೆ ನನ್ ಮಗಳು ಕಾವ್ಯ ಎಷ್ಟಂತ ನರಳಾಡ್ತಾಳೆ, ನೀನ್ ಇಲ್ಲಿರೋದ್ ಬೇಡ ಬಾ ಅಂತ ಹೇಳ್ತಿದ್ರು. ನಾನ್ ಬರೋದಿಲ್ಲ ಅಮ್ಮ, ನೀನಿನ್ನ ಈ ಮನೆ ಬಿಟ್ಟಿ ಹೊರಡು ಅಂತ ಅವಳು ಕಡಾಖಂಡಿತವಾಗಿ ಮಾತಾಡ್ಬಿಡ್ತಾಳೆ. ಅವಳಿಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಕಾವ್ಯ ಅರ್ಧದ ಕಾವ್ಯ ಸಿಗ್ತಾಳೆ. ಅಮ್ಮ ಏನಾಯ್ತಮ್ಮ ಅಂತ ಹೇಳ್ತಿದ್ರು. ಏನೂ ಇಲ್ಲ, ನಾನ್ ಮನೆಗೆ ಹೋಗ್ಬೇಕು ಅಂತ ಅಲ್ಲಿಂದ ಹೇಳಿ ಹೊರಟ್ಬಿಡ್ತಾಳೆ. ಈ ಈ ಕಡೆ ನೋಡಿದ್ರೆ ಕನಕ ಅವರ ಯಜಮಾನ್ರು ಅಪ್ಪು ಅವರೆಲ್ಲ ತುಂಬಾ ಡಿಸಪಾಯಿಂಟ್ ಆಗಿ ಕೂತಿರ್ತಾರೆ. ಕನಕ ಬಂದಿದ್ ನೋಡಿ ಎಲ್ಲಿಗೆ ಹೋಗಿದ್ದೆ ಕನಕ ಅಂತ ಕೃಷ್ಣಮೂರ್ತಿ ಅವ್ರು ಕೇಳ್ತಿದ್ರೆ, ಇನ್ನೆಲ್ಲಿ ಹೋಗ್ರಿ ರೀ, ಸ್ವಪ್ನನ ಹತ್ರ ಮಾತಾಡೋದಿಕ್ಕಂತ ಹೋದೆ, ಅವಳ ಬಂಡವಾಳ ಏನು ಅಂತ ಗೊತ್ತಾಯ್ತು, ನಮ್ಗೆ ಬೆಲೆನೇ ಇಲ್ಲ ರೀ ಅವಳತ್ರ, ನಮ್ ಚಿಕ್ಕ ಮಗ್ಳ ತರ ಅಲ್ಲ ರೀ ಅವಳು, ನಾನು ಇಷ್ಟು ಸಲ್ಗೆಯಿಂದ ತುಂಬಾ ಶ್ರೀಮಂತರಾಗಿ ಅವಳನ್ನ ಬೆಳೆಸ್ಬಿಟ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ಅವಳಲ್ಲೇ ಅವಳೇ ಕೊರಗ್ತಾ ಇರ್ತಾಳೆ. ಆಗ ಮನೆ ಮಂದಿಯವರೆಲ್ಲ ಅವರಿಗೆ ತುಂಬಾ ಬೇಜಾರಾಗಿ, ಅಮ್ಮ ಈಗ ನೀನ್ ಮಾಡಿರೋ ಕೆಲ್ಸಕ್ಕೆ ಅವಳನ್ನ ಯಾಕಮ್ಮ ಅಲ್ಲಿ ಬಿಟ್ಬಿಟ್ ಬಂದ್ ಅವಳನ್ನ ಎಳ್ಕೊಂಡ್ ಬರ್ಬೇಕಿತ್ತಲ್ವಾ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಅವಳೇ ತಡಿತಾಳೆ, ಬಿಡು ಅಪ್ಪು, ಈಗೇನು ಮಾಡಕ್ಕಾಗಲ್ಲ, ಅವಳು ಹೇಳಿದ್ಮೇಲೆ ಇನ್ನ ನಾವು ಪದೇ ಪದೇ ಹೋಗೋದ್ ಸರಿ ಇರಲ್ಲ ಅಂತ ಕನಕ ತುಂಬಾ ಬೇಜಾರಾಗಿರ್ತಾಳೆ. ಅದೇ ಟೈಮಲ್ಲಿ ಕಾವ್ಯ ಫೋನ್ ಮಾಡ್ತಾಳೆ. ಯಾಕಮ್ಮ ಈತ ಯಾಕಮ್ಮ ಬಂದ್ಬಿಟ್ಟು ನನ್ನ ಹತ್ರ ಮಾತಾಡ್ದಿರ ಹಾಗೆ ಹೋದೆ, ಯಾಕೇನಾಯ್ತು, ಸ್ವಪ್ನಕ್ಕ ಏನಾದ್ರು ಅಂದ್ಲಾ ಅಂತ ಕೇಳ್ತಾ ಇರ್ತಾಳೆ. ನಿನಗ್ ಗೊತ್ತು ಅಲ್ವಾ ಕಾವ್ಯ, ಇನ್ಯಾಕ್ ಕೇಳ್ತೀಯ ಅಮ್ಮ, ನೀನಿನ್ನ ಏನು ಯೋಚನೆ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ.
ಆಗ ನನಗೆ ನಿನ್ ಸಂಸಾರದ್ದೇ ಅಮ್ಮ ಯೋಚನೆ ಆಗ್ತಾ ಇರೋದು, ದೊಡ್ಡ ವ್ಯಕ್ತಿ ಏನಾದ್ರೂ ಹೇಳುದ್ರಾ ಅಂತ ಕೇಳ್ತಾ ಇರ್ತಾರೆ. ತಾತ ಅವ್ರಮ್ಮ, ನೀನೇನು ಯೋಚನೆ ಮಾಡ್ಬೇಡ, ನಾನ್ ನೋಡ್ಕೊಂತೀನಿ ನನ್ ಸಂಸಾರನ ಅಂತ ಅವಳು ಹೇಳ್ತಾ ಇರ್ತಾಳೆ. ಕನಕಗೆ ಒಂಚೂರು ಸ್ವಲ್ಪ ಧೈರ್ಯ ಬರುತ್ತೆ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲ ಕೂತಿರ್ತಾರೆ. ಅಪರ್ಣ ಹೇಗಾದ್ರೂ ಮಾಡಿ ಕಾವ್ಯನ ಮನೆ ಬಿಟ್ಟು ಕಳಿಸ್ಲೇಬೇಕು ಅಂತ ಗಟ್ಟಿ ನಿರ್ಧಾರ ಮಾಡ್ಕೊಂಡಿರ್ತಾಳೆ. ಆಗ ಅವ್ರತ್ತೆ, ಅಪರ್ಣ ನೀನ್ ಯೋಚನೆ ಮಾಡ್ತಿರೋ ತಪ್ಪು, ಕಾವ್ಯ ಅವ್ರ ಅಕ್ಕ ಸಂಸಾರ ಚೆನ್ನಾಗಿರ್ಬೇಕು ಅಂತ ಅಲ್ವಾ ಮಾಡಿದ್ದು, ಅವರಿಬ್ರು ಅಕ್ಕ ತಂಗಿರೇ ಆಗ್ಬೋದು, ಆದ್ರೆ ಸ್ವಪ್ನನಷ್ಟು ಸುಳ್ಳೇನು ಹೇಳಿಲ್ವಲ್ಲ. ಕಾವ್ಯ ತುಂಬಾ ಒಳ್ಳೆ ಹುಡ್ಗಿ, ಅವಳನ್ನ ನೋಡಿದ್ರೆ ನನ್ನ ನೋಡ್ದಂಗಾಗುತ್ತೆ, ತುಂಬಾ ಒಳ್ಳೆ ಹುಡ್ಗಿ, ಮನೇಲೆಲ್ಲರಿಗೂ ಅಡ್ಜಸ್ಟ್ ಆಗಿದ್ದಾಳೆ, ನೀನೇನು ಯೋಚನೆ ಮಾಡ್ಬೇಡ, ಅವಳು ನಮ್ಗೆ ಈ ಮನೆಗೆ ತಕ್ಕ ಸೊಸೆನೆ, ನೀನೇನು ಅವಳನ್ನ ಇದ್ ಮಾಡ್ಬೇಡ ಅಂತ ಹೇಳಿ ಅವಳ ಮೇಲೆ ನೀನು ದ್ವೇಷ ಸಾಧಿಸ್ಬೇಡ ಅಂತ ಹೇಳ್ತಾ ಇದ್ರು. ಇಲ್ಲ ಅತ್ತೆ, ನೀವ್ ಹೇಳಿದಷ್ಟು ಹೇಳಿದ್ರಿ ಸಾಕಾಯ್ತು, ಈಗ ನಾನ್ ನಿರ್ಧಾರ ತಗೊಂಡಿದ್ದೀನಿ, ಅವಳನ್ನ ಮನೆ ಬಿಟ್ಟು ನಾನ್ ಕಳಿಸ್ಬೇಕು ಅಂತ ಅವಳು ಸಹ ಇನ್ನ ಅವಳು ಸಹ ಇನ್ನ ನಿರ್ಧಾರ ಮಾಡ್ಕೊಂಡಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಅಲ್ಲಿ ಆಗಿರೋ ಸನ್ನಿವೇಶನ ಜ್ಞಾಪಿಸ್ಕೋತಾ ಇರ್ತಾನೆ. ಏನಪ್ಪಾ ಮಾಡೋದು ಅಂತ ನೋಡಿದಾಗ ಅಲ್ಲಿ ಅವರಿಬ್ರು ಮದ್ವೆ ಫೋಟೋ ಇದ್ದಿದ್ನ ನೋಡಿ ಅವನ್ ಫೋಟೋನ ಎತ್ತಿಟ್ಟಿ ಕಾವ್ಯ ಫೋಟೋನ ಸುಡ್ತಾ ಇರ್ತಾನೆ. ಆಗ ಕಾವ್ಯನೂ ಪಾಪ ಹತ್ಕೊಂಡ್ ಬರ್ತಾ ಇರ್ತಾಳೆ. ಅಲ್ಲಿ ಸುಡ್ತಾ ಇರೋದ್ನ ನೋಡಿ ಅವನ ಕೈಗೆ ಸುಡುತ್ತೆ. ರೀ ಯಾಕ್ರಿ ಸುಡ್ತಾ ಕೈ, ಯಾಕ್ರಿ ನೋಡ್ಕೊಂಡ್ ಮಾಡ್ಬೇಕಲ್ವಾ ಅಂತ ಹೇಳ್ತಾ ಇದ್ರು. ನೀನೇನು ನನ್ಗೆ ಸಮಾಧಾನ ಮಾಡೋದಿಕ್ ಬರ್ಬೇಡ, ನೀನ್ ಆಗಿರೋ ನೋವಿಂದ ನನಗೆ ಎಷ್ಟ್ ನೋವಾಗ್ತಿದೆ ಅಂತ ನನಗ್ ಗೊತ್ತು ಅಂತ ಹೇಳ್ತಾ ಇರ್ತಾನೆ. ಯಾಕ್ರಿ ಬೆಂಕಿ ಸುಡ್ತಾ, ಯಾವಾಗಿದ್ರು ಬೆಂಕಿ ಸುಟ್ಟೆ ಸುಟ್ಟುತ್ತೆ ಗೊತ್ತಾಯ್ತಾ, ಹಾಗೇನೆ ನನ್ ನಿಜಾನೂ ಅಷ್ಟೇ, ನೀವು ಪದೇ ಪದೇ ನಾನು ಅಪರಾಧ ಮಾಡಿದೀನಿ ಅಂತ ಹೇಳ್ಬೇಡಿ, ನಾನ್ ತಪ್ಪೇ ಮಾಡಿಲ್ಲ, ಏನೋ ಒಂದು ಸುಳ್ಳನ್ನ ಮುಚ್ಚಿಟ್ಟಿದೀನಿ ಅಷ್ಟೇ ಅಂತ ಅವಳು ಎಷ್ಟೇ ಹೇಳ್ತಿದ್ರು ಅದು ನನ್ ದೃಷ್ಟಿಲಿ ತಪ್ಪೆ, ಇನ್ನ ನೀನು ನನ್ನ ಹತ್ರ ಏನು ಸಮಜಾಯಿಷಿ ಕೊಡೋ ಅಂತ ಹಾಗಿಲ್ಲ. ಈಗ ನಾಳೆ ಬೆಳಗ್ಗೆ ಹೇಗಿದ್ರು ತಾತ ನಿರ್ಧಾರ ತಗೊಳ್ತಾರೆ, ಅದ್ರ ತಕ್ಕನಂಗೆ ನೀನು ಮನೆ ಬಿಟ್ಟು ಹೊರಡೋದಿಕ್ ರೆಡಿ ಆಗಿರು ಅಂತ ರಾಜ್ ಸಹ ಕಾವ್ಯನ್ಗೆ ತುಂಬಾ ಮನ್ಸಿಗೆ ಬೇಜಾರಾಗೋ ತರ ಹೇಳ್ಬಿಟ್ಟು ಹೋಗ್ತಾನೆ. ಕಾವ್ಯ ಇನ್ನ ತುಂಬಾ ಅತ್ತಿ ಅತ್ತಿ ಕುಗ್ಗೋಗ್ಬಿಟ್ಟಿರ್ತಾಳೆ. ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೀ ಕಡೆ ಮನೆ ಮಂದಿಯವರೆಲ್ಲ ಒಂದ್ ನಿರ್ಧಾರಕ್ಕೆ ಬಂದಿರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಸ್ವರಾಜ್ ಅವರಜ್ಜಿ, ಈಗ ನಾವೆಲ್ಲ ಒಂದ್ ನಿರ್ಧಾರಕ್ಕೆ ಬಂದಿದೀವಿ, ಆ ನಿರ್ಧಾರಕ್ಕೆ ಕಟ್ನಿಟ್ಟಾಗಿ ನೀವೆಲ್ಲರೂ ಪಾಲಿಸ್ಲೇಬೇಕು, ದೊಡ್ಡವರೇ ಆಗ್ಲಿ ಚಿಕ್ಕವರೇ ಆಗ್ಲಿ ಅಂತ ಹೇಳ್ತಾ ಇರ್ತಾರೆ. ಆಗ ರಾಹುಲ್, ತಾತ ನಾನೊಂದ್ ವಿಚಾರ ಹೇಳ್ಬೋದಾ ಅಂತ ಕೇಳ್ತಾನೆ. ಹೇಳಪ್ಪ ರಾಹುಲ್ ಅಂತಾಗ, ನನಗೆ ಈ ಮೋಸ್ಗಾತಿ ಜೊತೆ ನನಗ್ ಸಂಸಾರ ಮಾಡೋದಿಕ್ಕಾಗಲ್ಲ, ಇವಳು ಇಷ್ಟ್ ದಿವಸ ನಮ್ ಮನೆಯವ್ರನ್ನೆಲ್ಲ ನಂಬಿಸಿ ಮೋಸ ಮಾಡಿದಾಳೆ, ಅಂತವಳನ್ನ ನಾನು ಹೆಂಡ್ತಿ ಅಂತ ಸ್ವೀಕರಿಸೋದಿಕ್ಕಾಗಲ್ಲ, ನಾನ್ ಅವಳಿಂದ ವಿಚ್ಛೇದನೆನ ತಗೋಬೇಕು ಅಂತ ಅನ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ, ಕಾವ್ಯಗೂ ಸಹ ತುಂಬಾ ಶಾಕ್ ಆಗಿರುತ್ತೆ. ಅವಳು ಎಷ್ಟೇ ಹೇಳೋದಿಕ್ ಹೋಗ್ತಾ ಇದ್ರು ಅವ್ನ್ ಕೇಳ್ತಾ ಇರೋದಿಲ್ಲ. ಆಗ ರುದ್ರಾಣಿನೂ ಸಹ, ನನ್ ಮಗ ಹೇಳಿದ್ ನಿಜಾನೇ, ಇಂಥ ಸೊಸೆನ ನಾನ್ ಯಾವತ್ತೂ ಸೊಸೆ ಅಂತ ಒಪ್ಕೊಳ್ಳೋದಿಕ್ಕಾಗಲ್ಲ, ನನ್ ಮಗನ್ಗೂ ಅವಳು ಸರಿಯಾದ ಹೆಂಡ್ತಿ ಅಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಹೇಗಿದ್ರು ಮಾವವ್ರೆ, ಇವಾಗ ನಾವು ಮಣ್ಣಲ್ಲಿ ಬಿದ್ಬಿಟ್ಟಿದೀವಿ, ಆ ಮಣ್ ವಾಸನೆ ನಮ್ಗೆ ಅಂಟ್ಬಾರ್ದು ಅಂದ್ರೆ ಇವ್ರಿಬ್ಬರನ್ನ ಮನೆಯಿಂದ ಕಳ್ಸಿ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಅಪರ್ಣನೂ ಸಹ ಕಾವ್ಯನ್ಗೂ ಮತ್ತು ರಾಜ್ಗೆ ಡಿವೋರ್ಸ್ನ ಅಪ್ಲೈ ಮಾಡೋಣ ಅಂತ ಹೇಳ್ತಾ ಇರ್ತಾಳೆ. ಕಾವ್ಯಾಗೆ ಮತ್ತೆ ರಾಜ್ಗೆ ತುಂಬಾ ಶಾಕ್ ಆಗಿರುತ್ತೆ. ಅತ್ತೆ, ನಾನೊಂದ್ ನಿಮಿಷ ಮಾತಾಡ್ಬೋದಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ನಿನಗೆ ಅತ್ತೆ ಅತ್ತೆ ಅನ್ನೋ ಪದ ನೀನ್ ಹೇಳೋದಿಕ್ಕೆ ಅಧಿಕಾರ ಇಲ್ಲ, ನೀನ್ ಯಾರೋ ನಮಗ್ ಗೊತ್ತಿಲ್ಲ ಅಂತ ಅಪರ್ಣ ಕರಖಂಡಿತವಾಗಿ ಹೇಳ್ತಾ ಇರ್ತಾಳೆ. ಹಾಗಾದ್ರೆ ನಾನ್ ಹೇಳ್ಬೋದಾ ಆಂಟಿ ಅಂತ ಸ್ವಪ್ನ ಹೇಳ್ಬೇಕಾದ್ರೆ, ಹೇ ಸಾಕು ನಿಲ್ಸು, ನೀನೇನ್ ಮಾತಾಡೋದು ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ರುದ್ರಾಣಿ ಅವರೇ, ನೀವ್ ಸುಮ್ನೆ ಇರಿ, ಹಾಗಾದ್ರೆ ನಾನು ಕೋರ್ಟ್ ಮೆಟ್ಲೇರ್ಬೇಕಾಗುತ್ತೆ ಅಂತ ಸ್ವಪ್ನ ಪಟ್ಟಿಡ್ದ್ ಕೂತಿರ್ತಾಳೆ. ಆಗ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಕಾವ್ಯ ಹೇಳ್ತಾ ಇರ್ತಾಳೆ, ಅಕ್ಕ ಏನ್ ಮಾತಾಡ್ತಿದ್ಯಾ ಅಂತ ಸ್ವಲ್ಪ ಯೋಚನೆ ಮಾಡಿ ಮಾತಾಡು ಅಂತ ಅವಳು ಹೇಳ್ತಾ ಇರು. ಹೇ ಸಾಕು ನಿಲ್ಸೆ ಕಾವ್ಯ, ನಿಂತಾರ ನಾನು ಎಲ್ಲದಕ್ಕೂ ತಲೆ ಬಾಗೋದಿಕ್ಕಾಗಲ್ಲ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಅವರು ಮನೆಯಿಂದ ಹೊರಗೆ ಹಾಕೋದಿಕ್ಕೆ ರೆಡಿ ಇರ್ತಾರೆ. ಆಗ ಸುಭಾಷ್ ಅವರು, ಸಾಕು ನಿಲ್ಸ್ರಿ, ನಿಮ್ ನಿಮ್ ಕಾರಣಗಳು ನಿಮಗಿದೆ, ಯಾರಿಗ್ ಏನ್ ಮಾಡ್ಬೇಕು ಅನ್ನೋದ್ ನಾವ್ ನಿರ್ಧಾರ ಮಾಡಿದೀವಿ, ನೀವಿನ್ನ ಮಧ್ಯದಲ್ಲಿ ಬಂದ್ ಮಾತಾಡೋ ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಎಲ್ಲದಕ್ಕೂ ಈ ಸ್ವಪ್ನ ಕಾರಣ. ಹೇಗಿದ್ರು ಈಗ ಸ್ವಪ್ನ ಮತ್ತೆ ರುದ್ರಾಣಿ, ರಾಹುಲ್ ಈ ಊರ್ ಮೂರ್ ಜನ ಮಾತ್ರ ಈ ಮನೆ ಬಿಟ್ಟೋದ್ರೆ ಎಲ್ಲಾರು ಖುಷಿ ಸಂತೋಷವಾಗಿರ್ತಾರೆ ಅಂತ ಸುಭಾಷ್ ಅವ್ರು ಹೇಳ್ತಾ ಇರ್ತಾರೆ. ಹಾಗಾದ್ರೆ ನಾವ್ ಮನೆ ಬಿಟ್ಟು ಹೋಗ್ತೀವಿ, ನಮ್ ಆಸ್ತಿ ಅನ್ಸ್ ನಮ್ ಆಸ್ತಿ ಎಲ್ಲ ನಮಗ್ ಕೊಟ್ಬಿಡಿ ಅಂತ ಸ್ವಪ್ನ ಬಾಂಬ್ನ ಬ್ಲಾಸ್ಟ್ ಮಾಡ್ಬಿಡ್ತಾಳೆ. ಆಗ ಈ ಕಡೆ ನೋಡಿದ್ರೆ ರುದ್ರಾಣಿ ಯೋಚನೆ ಮಾಡ್ತಾ ಇರ್ತಾಳೆ, ಯಾಕೆ ಇವಳು ಈ ತರ ಹೇಳ್ತಿದ್ದಾಳೆ ಅಂತ. ಹೋ, ನಿಮ್ ಅತ್ತೆನೇ ನಮ್ ಮನೆಗೆ ಒಂದು ಎಂಟಾಣಿ ಪೈಸೆ ತಗೊಂಡ್ ಬಂದಿಲ್ಲ, ನಿಮಗ್ ಯಾವ ಆಸ್ತಿ ಅಂತಸ್ತು ಕೊಡ್ಬೇಕು? ಅವಳು ಈ ಮನೆ ಅವಳು ಈ ಮನೆ ಮಗಳೇ ಅಲ್ಲ, ಅಂತವಳಿಗೇನ್ ಕೊಡ್ಬೇಕು ನಾವು? ನೀವೆಲ್ಲ ನಮ್ಮ ಆಸ್ತಿ ಅಂತಸ್ತೆಲ್ಲ ನೀವು ತಗೊಳ್ಳೋ ಹಾಗಿಲ್ಲ, ಏನಿದ್ರು ಇದು ನಮ್ ಗಂಡ, ನಮ್ ಮೈದ, ನಮ್ ಮಾವ ಅವ್ರದಿದು, ನೀವ್ ಯಾರ್ ಕೇಳೋದಿಕ್ಕೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಸಾಕು ನಿಲ್ಸು ಅಪರ್ಣ, ನೀನಲ್ಲ, ನೀನ್ ಹೇಳ್ಬೇಕಾಗಿರೋದಲ್ಲ, ನೀನು ಹೊರ್ಗಡೆಯಿಂದ ಬಂದಿರೋಳು, ನಾನ್ ಈ ಮನೆ ಮಗಳು ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಆಗ ಅಪ್ಪ ಸಾಕು ಅಪ್ಪ, ನೀನ್ ಹೇಳ್ದೆ ಅಲ್ವಾ, ನೀನ್ ನಮ್ನ ಸಾಕಿ ಸಲ್ಗಿ ಮತ್ತೆ ನನ್ನ ಓದ್ಸಿ ವಿದ್ಯಾವಂತಳಾಗಿ ಬೇ ಅಪರ್ಣಾದೇವಿ ತೋರ್ಸಿರೋ ಹುಡ್ಗುನ ನನ್ನ ಮದ್ವೆ ಮಾಡ್ಸಿ, ಅವನು ನೆಟ್ಟಗಿದ್ದಿದ್ರೆ ನಾನ್ ಯಾಕೆ ಈ ತರ ಸ್ಥಿತಿಯಲ್ಲಿ ಇರ್ತಿದ್ದೆ? ನನಗೆ ಈ ಮಾತೆಲ್ಲ ಬೇಡ ಅಪ್ಪ, ನನ್ ಆಸ್ತಿ ಅಂತಸ್ತೆಲ್ಲ ಕೊಟ್ಬಿಡಿ, ನಾನ್ ಹೊರಟ್ಬಿಡ್ತೀನಿ ಅಂತ ರುದ್ರಾಣಿ ಸಹ ಅವ್ರ ಅಪ್ಪನ್ನ ಕೇಳ್ತಾ ಇರ್ತಾರೆ. ಅವ್ರ ಅಪ್ಪಂಗೆ ತುಂಬಾ ಏನು ಈ ತರ ಆಸ್ತಿ ಅಂತಸ್ತು ದೊಡ್ಡಸ್ಕೆ ಎಲ್ಲ ಬರ್ತಿದ್ಯಲ್ಲ ಅಂತ ಅವ್ರು ತುಂಬಾ ಕುಗ್ಗೋಗಿ ಅವ್ರಿಗೆ ಹಾರ್ಟಲ್ಲಿ ಅವ್ರ ಎದೆಲಿ ತುಂಬಾ ನೋವಾಗ್ತಾ ಇರುತ್ತೆ. ಆಗ ಇನ್ನೇನ್ ಅವ್ರು ಬಿದ್ದೋಗ್ತಾ ಇರ್ತಾರೆ. ಮನೆ ಮಂದಿಯವರೆಲ್ಲರೂ ಹೋಗಿ ಅವ್ರನ್ನ ಕಾಪಾಡ್ತಾರೆ. ತಾತ ಅವ್ರೆ ಏನಾಯ್ತು ತಾತ ಅವ್ರೆ, ನೀವೇನು ಬೇಜಾರ್ ಮಾಡ್ಕೊ, ಏನೂ ಆಗಲ್ಲ ತಾತ ಅವ್ರೆ, ನೀವು ಸುಮ್ನೆ ಇರಿ ಅಂತ ಕಾವ್ಯ ಎಷ್ಟೇ ಸಮಾಧಾನ ಮಾಡ್ತಿದ್ರು ರುದ್ರಾಣಿ ಮತ್ತೆ ಸ್ವಪ್ನ ಪಟ್ಟು ಹಿಡ್ದಾರ ಹಾಗೆ ನಿಂತಿರ್ತಾರೆ. ಆಗ ರಾಜ್ ಹೇಳ್ತಾನೆ, ಅಪ್ಪ ತಾತ ನೀವೇನು ಯೋಚನೆ ಮಾಡ್ಬೇಡಿ, ಸುಮ್ನೆ ಇರಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರುದ್ರಾಣಿ, ಹಾ ಇವಾಗ ನೀವು ಅಂತಸ್ ಆಸ್ತಿ ಅಂತಸ್ತು ಅಂದಿದ ತಕ್ಷಣ ನಿಮಿಗೂ ಈಗ ನಾಟಕ ಸ್ಟಾರ್ಟ್ ಆಯ್ತಾ ಅಪ್ಪ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಸಾಕು ನಿಲ್ಸಿ ಅತ್ತೆ, ನಿಮಗೆ ಏನ್ ಗೊತ್ತಿದೆ ಅಂತ ಮಾತಾಡ್ತಿದ್ದೀರಾ ನಮ್ ತಾತನ್ ಬಗ್ಗೆ, ಅವ್ರಿಗೆ ಏನ್ ಆಗ್ತಿದೆ ಅಂತ ಗೊತ್ತಾ ಅಂತ ಹೇಳ್ತಾ ಇರ್ತಾಳೆ. ಯಾಕ್ ರಾಜ್ ಏನಾಯ್ತು ಅಂತ ಹೇಳ್ಬೇಕಾದ್ರೆ, ನಮ್ಮ ನಮ್ ತಾತ ಇನ್ನ ಬದುಕ್ತಾರೋ ಬದುಕಲ್ಲ ಅನ್ನೋ ಸ್ಥಿತಿಲಿ ಇದಾರೆ, ನೀವ್ ಈ ತರ ಮಾತಾಡಿ ಅವ್ರಿಗೆ ಇನ್ನೂ ನೋವು ಕೊಡ್ಬೇಡಿ ಅಂತ ರಾಜ್ ಆ ವಿಚಾರನ ಬಾಯ್ ಬಿಟ್ಟೇ ಬಿಡ್ತಾನೆ. ಎಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ನಮ್ ತಾತಾಗೆ ಕ್ಯಾನ್ಸರ್ ಇದೆ, ಅದ್ರಿಂದ ನರಳುತ್ತಾ ಇದ್ದಾರೆ, ಅದು ನನಗೆ ನಮ್ಮ ಅಪ್ಪನಿಗೆ ಮಾತ್ರ ಗೊತ್ತು ಅಂತ ರಾಜ್ ಹೇಳ್ತಾ ಇರ್ತಾನೆ. ಮನೆ ಮಂದಿ ಅವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಅಪರ್ಣಗೆ ಮತ್ತೆ ಸ್ವರಾಜ್ ಅವ್ರ ಅಜ್ಜಿ ಅವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿ ಅವ್ರ ಭಾವ ಹತ್ರ ಮಾತಾಡೋದಿಕ್ ಹೋಗ್ತಾರೆ. ಯಾಕ್ ಭಾವ ನನ್ನ ಹತ್ರನೇ ಈ ವಿಚಾರ ಮುಚ್ಚಿಟ್ಟಿದ್ಯಾ, ನೀನ್ ಏನೋ ಯೋಚನೆ ಮಾಡ್ಬೇಡ ಭಾವ, ಈ ಆಸ್ತಿ ಮಾರಾದ್ರೂ ನಿನ್ನ ನಾನು ಬದುಕ್ಸ್ಕೊಂತೀನಿ ಅಂತ ಹೇಳ್ತಾ ಇರ್ತಾರೆ. ಸಾಕು ಚಿಟ್ಟಿ, ನನಗೆ ಸಾಕಾಗಿದೆ, ಈ ದಿವಸ ಒಟ್ಗೂಡಿ ಸಂಸಾರ ನಡೆಸ್ತಿದ್ದಿದ್ ಮನೆ ಈಗ ಚೆಲ್ಲಾ ಚಿದ್ರಿ ಆಗ್ತಿದೆ, ಆಸ್ತಿ ಅಂತಸ್ತ್ವರ್ಗೂ ಬಂದ್ಬಿಟ್ಟಿದೆ, ನಾನು ಇದನ್ನ ಕಾಪಾಡ್ಕೊಂಡ್ ಬಂದಿದ್ದು ಹೆಸ್ರೆಲ್ಲ ಹೋಗುತ್ತೆ ಅಂತ ಅವ್ರು ತುಂಬಾ ಕುಗ್ಗೋಗ್ತಾ ಇರ್ತಾರೆ. ಬಾವ ಅವ್ರೆ ನೀವೇನು ಯೋಚನೆ ಮಾಡ್ಬೇಡಿ, ನಾನ್ ನೋಡ್ಕೋತೀನಿ, ನಿಮ್ ಪರವಾಗಿ ನಾನ್ ನಿರ್ಧಾರ ಕೊಡ್ತೀನಿ ಅಂತ ಸ್ವರಾಜ್ ಅವ್ರ ಅಜ್ಜಿ ಇನ್ನ ನಿರ್ಧಾರ ಕೊಡೋದಿಕ್ ರೆಡಿ ಆಗ್ತಾರೆ. ಯಾರು ಈ ಮನೆ ಬಿಟ್ಟು ಅಲ್ಗಾಡಂಗ್ ಹಾಗಿಲ್ಲ, ಈಗ ಹೇಗಿದ್ದೀರೋ ಹಾಗೆ ಇರೋದ್ನ ಕಲೀರಿ, ಯಾರೇ ತಪ್ಪು ಮಾಡಿದ್ರು ನಾವ್ ಕ್ಷಮಿಸ್ತಾ ಇದೀವಿ, ಈ ಮನೆ ನನ್ ಮೊಮ್ಮಕ್ಳು ಎಲ್ಲಿಗೂ ಹೋಗೋ ಹಾಗಿಲ್ಲ ಅಂತ ಅವ್ರ ಕರಾಖಂಡಿತವಾಗಿ ಹೇಳ್ತಾರೆ. ಈ ಕಡೆ ನೋಡಿದ್ರೆ ಅವರ ತಾತ ಕಾವ್ಯ ಸ್ವಪ್ನ ಬಾಮ್ಮ ಇಲ್ಲಿ ಅಂತ ಕರ್ಸಿ ಕರ್ದ್ಬಿಟ್ಟು ಕೂರ್ಸಿ, ನೀವೆಲ್ಲಿಗೂ ಹೋಗೋ ಹಾಗಿಲ್ಲ, ನೀವು ನೀವೀಗ ಈ ಮನೆ ಹೆಸ್ರನ್ನ ಉಳಿಸ್ಬೇಕಾದವ್ರಮ್ಮ, ನಿಮ್ನ ಯಾವತ್ತೂ ನಾನು ಕಳ್ಕೊಳ್ಳೋದಿಕ್ ರೆಡಿ ಇಲ್ಲ, ನೀವು ತಪ್ಪು ಮಾಡಿದೀರಾ, ಇನ್ನ ನಾನು ಕ್ಷಮಿಸ್ಬಿಟ್ಟಿದೀನಿ, ನೀವೆಲ್ಲಿಗೂ ಹೋಗೋ ಹಾಗಿಲ್ಲ ಅಂತ ಅವ್ರು ಹೇಳಿ ಇನ್ನ ಅವ್ರನ್ನ ಮನೆಯಿಂದ ಹೋಗ್ದೇ ಇರಂಗೆ ಕಾಪಾಡ್ತಾರೆ. ನೀನು ಅನ್ಕೊಂಡಂಗೆ ರಾಹುಲ್ ನಿನ್ ಜೊತೆ ಖುಷಿಯಾಗಿರ್ತಾನೆ ಸ್ವಪ್ನ ಅಂತ ಅವರು ಸಹ ಹೇಳ್ತಾರೆ. ಈ ಕಡೆ ನೋಡಿದ್ರೆ ಸ್ವರಾಜ್ ಅವ್ರ ತಾತ ರಾಜ್ನ ಕರ್ದಿ ಬಾ ರಾಜ್ ಅಂತ ಕೂರ್ಸಿ ಕಾವ್ಯ ಕೈ ಮತ್ತೆ ರಾಜ್ ಕೈ ಇಬ್ಬರನ್ನು ಒಟ್ಗೂಡ್ಸಿ, ಇನ್ಮೇಲೆ ನೀನು ನಿನ್ ಹೆಂಡ್ತಿನ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು, ಇನ್ನ ನಾಟಕ ಆಡಿದೆಲ್ಲ ಸಾಕು, ಇನ್ಮೇಲಾದ್ರೂ ಖುಷಿಯಾಗಿರಿ ಅಂತ ಅವ್ರಿನ್ನ ಭಾಷೆನ ಇಟ್ಟು ಭಾಷೆನ ಇಳಿಸ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅಪರ್ಣ ಏನು ಮಾತಾಡ್ದೇ ಹಾಗೆ ಮೌನವಾಗಿರ್ತಾಳೆ. ಕಾವ್ಯಂಗೆ ರಾಜ್ ಅವ್ರು ಮತ್ತೆ ನನ್ನ ಒಪ್ಕೊಳ್ತಾರೋ ಇಲ್ಲ ಅನ್ನೋ ಟೆನ್ಷನ್ ಅಲ್ಲಿ ಸಹ ಕಾವ್ಯ ಇರ್ತಾಳೆ. ರಾಜ್ ಸಹ ಆ ಭಾಷೆನ ಕೊಟ್ಟಿರೋ ಮಾತಿಗೆ ಕಾವ್ಯ ಮಖನ ನೋಡ್ತಾ ಇರ್ತಾನೆ. ಈಗ ಅವ್ರ ತಾತ ಅವರಿಗೆ ಭಾಷೆ ಕೊಟ್ಟಿರೋ ಹಾಗೆ ಅವ್ರಿಬ್ರು ಖುಷಿಯಾಗಿರ್ತಾರ. ಈ ಕಡೆ ನೋಡಿದ್ರೆ ಸ್ವಪ್ನ ಮತ್ತೆ ರುದ್ರಾಣಿ ಈ ಆಸ್ತಿ ಅಂತಸ್ತ್ ಬಗ್ಗೆ ಮಾತಾಡ್ತಿದ್ದಾರೆ. ಅವ್ರ ತಕ್ಕನಂಗೆ ಆಸ್ತಿ ಅಂತಸ್ನ ಕೊಟ್ಟಿ ಮನೆಯಿಂದ ಹೊರಗಾಕ್ತಾರ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.